ಎಲ್ರಿಗೂ ನಮಸ್ಕಾರ. ಹಿಂದಿನ ಒಂದು ಈ ಒಕ್ಕಲಿಗ ಸಂಘ ಇರ್ಬೋದು, ಒಕ್ಕೂಟ ಇರ್ಬೋದು, ಅಥವಾ ಮಹಾ ಒಕ್ಕೂಟ ಇರ್ಬೋದು, ಇವೆಲ್ಲವೂ ಸಹ ಜಿಲ್ಲಾ ಸಂಘ ಅಂತ ಅಂದ್ಬಿಟ್ಟು ಮೊದಲಿಗೆ ನಮ್ಮ ಆದಿಚುಂಚನಗಿರಿ ಮಹಾಸ್ವಾಮಿಗಳು ಇದ್ದಾಗಿಂದಲೂ ಸಹ ಆ ಒಂದು ಸಂಘ ಇದೆ. ಆಗಲಾದರೂ ಏನೋ ಒಂದು ಸ್ವಲ್ಪ ಲವಲವಿಕೆಯಿಂದ ಒಂದು ಚಟುವಟಿಕೆಗಳು ನಡೀತಾ ಬರ್ತಾ ಇತ್ತು. ಯಾಕೆಂದರೆ ಒಂದು ಬಡ ಮಕ್ಕಳಿಗೆ ಒಂದು ಹಾಸ್ಟೆಲ್ ವ್ಯವಸ್ಥೆನೂ ಇತ್ತು. ತದನಂತರವಾಗಿ ಆ ಬಿಲ್ಡಿಂಗನ್ನೇ ತಳ್ಳಿಬಿಟ್ರು. ಇವತ್ತು ಅದು ಆ ವ್ಯವಸ್ಥೆನೂ ಇಲ್ಲ, ಆ ಬಿಲ್ಡಿಂಗು ಸಹ ಕಟ್ಟಂಥ ವ್ಯವಸ್ಥೆನೂ ಸಹ ಆಗ್ತಾ ಇಲ್ಲ. ಇವತ್ತು ಯಾವ ರೀತಿ ಇದೆ, ನಾವು ಸುಮಾರು ಒಂದು ವರ್ಷದಿಂದ ನೋಡ್ತಾ ಇದ್ವಿ. ಒಂದು ವರ್ಷದಿಂದನೂ ಆ ಒಂದು ಯಾವ ರೀತಿ ಇದು ಮಾಡಿದಾರೋ ಅದೇ ರೀತಿಯ ಒಂದು ಪರಿಸ್ಥಿತಿಯಲ್ಲಿದೆ. ಒಂದು ಸ್ವಲ್ಪ ದಿನ ಆ ಕಂಬಿ ಕಟ್ತಾರೆ, ನಿಲ್ಲಿಸ್ತಾರೆ. ಯಾಕೆಂತಂದ್ರೆ ಈ ನಮ್ಮ ಜನಾಂಗ ಎಷ್ಟು ಪ್ರಬಲವಾಗಿದೆ ಅಂತಂದರೆ ಹೇಳ್ಕೊಳ್ಳೋಕೆ ನಮ್ಗೆ ಸಂತೋಷ ಆಗುತ್ತೆ. ಆದರೆ ಅದು ಯಾಕೋ ಏನೋ ಇಲ್ಲಿ ಮುನ್ನಡೆಸ್ತಕ್ಕಂಥವರು ಸರಿಯಾಗಿ ಮುಂದೆ ಬರ್ತಾ ಇಲ್ಲ. ನೀವು ಯಾವುದೇ ಹಳ್ಳಿಗೆ ಹೋಗ್ರಿ, ಒಕ್ಕಲ್ ಮನೆತನದ ಮನೆಗಳಿಗೆ ಹೋಗಿ, ಈ ರೀತಿ ನಾವೇನೋ ಒಂದು ಬಿಲ್ಡಿಂಗನ್ನು ಕಟ್ತಾ ಇದ್ವಿ, ಒಕ್ಕಲ್ ಮನೆತನದ ಒಂದು ಅಭಿವೃದ್ಧಿಗಾಗಿ ನಾವು ಮಾಡ್ತಾ ಇದ್ವಿ ಅಂತಂದರೆ ಖಂಡಿತವಾಗಿ ಪ್ರತಿ ಮನೆಯಲ್ಲೂ ಅವರ ಚೈತನ್ಯ ಸಾರವಾಗಿ ಅವರು ಹಣ ನೀಡಲಿಕ್ಕೆ ಮುಂದೆ ಬರ್ತಾರೆ. ಆದರೆ ಆ ಒಂದು ಮುಂದಾಳತ್ವವನ್ನು ತಗೊಳ್ಳೋಕ್ಕೆ ಈ ಯುವಕರನ್ನೂ ಬಿಡ್ತಾ ಇಲ್ಲ, ಅವರೂ ಮಾಡ್ತಾ ಇಲ್ಲ. ಹೀಗಾಗಿ ಒಂದು ಈ vokkaligaru ಸಂಘ ಅಂತಕ್ಕಂಥದ್ದು ನಮ್ಗೆ ಹೇಳ್ಕೊಳ್ಳೋಕ್ಕೆ ಇದೇ ಹೊರತು ನಮಗೆ ಕಾರ್ಯರೂಪದಲ್ಲಿ ಕೆಲಸ ಆಗ್ತಾ ಇಲ್ಲ. ಆದ್ದರಿಂದ ಈ ಸಂಘಗಳು ಬೇಕಾದಷ್ಟು ಇವೆ. ನಾವು ಸಹ ಡಾಕ್ಟರ್ ಮೌನಿ ಇದ್ದಂಥ ಸಂದರ್ಭದಲ್ಲಿ ನಾವು ಜಿಲ್ಲಾ ಒಕ್ಕಲಿಗರ ಸಂಘ ಅಂತ ಅಂದ್ಬಿಟ್ಟು ಮಾಡಿದ್ವಿ. ಅದಕ್ಕೆ ಬಂದರು ಯಾರೋ ಇವರು ನಮ್ಮ ಮುಖಂಡರುಗಳು ಬಂದರು, ಇಲ್ಲ ಇದಕ್ಕೆ ಮರ್ಜ್ ಮಾಡಿಬಿಡ್ರಿ, ನಾವು ಇಬ್ಬರು ಸೇರ್ಬಿಟ್ಟು ನಾವು ಮಾಡಿಬಿಡೋಣ ಅಂತ ಮರ್ಜ್ ಮಾಡಿದ್ವಿ. ನಮ್ಮಲ್ಲಿ ಇಬ್ಬರನ್ನ ಮಾತ್ರ ಡೈರೆಕ್ಟರ್ಗಳು ತಗೊಂಡ್ರಿ. ಅವರು ಅದಲ್ಲಿ ಒಬ್ಬರು ತೀರೋದ್ರು, ಇನ್ನೊಬ್ರು ಇದ್ದಾರೆ ನಮ್ಮ ರಾಮಚಂದ್ರಪ್ಪನವರಿದ್ದಾರೆ, ಡಾಕ್ಟರ್ ಮೌನಿ ತೀರೋದ್ರು. ಅದಾದ್ಮೇಲೆ ನಾವಾದರೂ ಏನೋ ಒಂದು ಅಟ್ಲೀಸ್ಟ್ ಮೊದಲು ಈ ಒಂದು ಕೆಂಪೇಗೌಡರ ಜಯಂತಿನ ಹುಟ್ಟಾಕಿದ್ದೇ ನಾವು. ಮೌನಿ ಮಾಡಿದ್ರಲ್ಲ vokkaligaru ಸಂಘ, ನಾವೆಲ್ಲ ಜೊತೆಗೂಡಿ ಆ ಸಂಘದಲ್ಲಿ ನಾನು ಒಬ್ಬ ಕಾರ್ಯದರ್ಶಿ ಆಗಿದ್ದೆ. ಆ ಸಂಘದಲ್ಲಿ ಮೊದಲು ಆ ಒಂದು ಒಕ್ಕಲಿಗರ ಕೆಂಪೇಗೌಡರ ಜಯಂತಿಯನ್ನು ಮಾಡಿದ್ವಿ. ತದನಂತರ ಅದೇ ಫಸ್ಟ್ ಸಾರಿ ಚೆನ್ನಾಗಿ ಆಗಿದ್ದು ಅದೇ. ನಂತರ ಆ ಥರದ್ದು ನಾವು ನೋಡಲಿಲ್ಲ, ಅಷ್ಟು ಚೆನ್ನಾಗಿ ಆಯಿತು ಕೆಂಪೇಗೌಡರ ಜಯಂತಿ. ನಂತರದಲ್ಲಿ ಮೊನ್ನೆ ತಾನೇ ಜಯಂತಿ ಆಯಿತು ಕೆಂಪೇಗೌಡರ ಜಯಂತಿ, ನೋಡಿದ್ರಲ್ಲ ಯಾವ ರೀತಿ ಇತ್ತು ಅಂತ. ಏನಾದ್ರು ಅಷ್ಟು ಬರಬೇಕು ಹೋಗಬೇಕು, ಆ ರೀತಿ ಆಗಿದೆ.